ಇವತ್ತು ಮತ್ತೊಂದು ಭಾನುವಾರ. ಸುಮಾರು ಸಮಯ ಈಗ
ನಾನು ಈ ಚಪ್ಪಲಲ್ಲಿ
ಈ ಸಂಜೆ ಎಷ್ಟು ಗಂಟೆ ಆತ? ನಾಲ್ಕೂವರೆ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಸಮಯ.
ಎಲ್ಲ ಇಲ್ಲಿಗೆ ಹೋಗ್ತಾನೆ.
ಇಷ್ಟ್ರ ಮೇಲೆ ನಾವು ಎಲ್ಲಿ ಹೊಂಟಿವಿ ಹೇಳಿ ನಮಗೆ ಒಂಥರ ಖುಷಿ ವಿಚಾರ. ಇಷ್ಟ್ರ ಮೇಲೆ ಒಂದ್ ಬದಿ ಹೊಂಟಿವಿ ಹೇಳಿ, ಹೊಂಟಿದ ಜಾಗನೂ ಭಾಳ ಚಲೋ ಐತಿ. ಬೇಗ ಮೇಲೋಗಿ ಮುಟ್ಗಿಂಡ್ರೆ ಮಾತ್ರ ಬಚಾವು. ನೋಡೋಣ, ಹೊರಟಿವಿ. ಎಂಟ್ರಿ ಆದ ಕೂಡ ಒಂದು ಮಸ್ತ್ ಜಾಗ ಈ ನಮೂನಿದು. ಇದ್ರೆಲ್ಲ ದಾಟಿದೆವು ಆ ಸಲವ, ಅರ್ಮರ್ದ ನೆನಪಾಗ್ತೈತಿ ಈಗ. ದಾಟ್ಬಿಡ ನಡ್ರಿ. ಸಂಕೈತಿ ಇಲ್ಲಂತ ಕಟ್ಟಾರಲ್ಲ ಅಡ್ಡ ತಂತಿ ಎಲ್ಲ ಕಟ್ಟಾರ ಅಂತ ಕಾಲು ಒದ್ದೆ ಮಾಡ್ಕೊಳಲ್ಲ.
ಹಾ, ಯಾರು ಮಾಡಿ ಯಾರು
ಇವ್ ಯಾರ ಇಲ್ಲಿ ಬಾರ ಇಲ್ಲಿ,
ಸರಿ ಅಲ್ಲೇ.
ನೀವು ಕಾಲು ಒದ್ದೆ ಮಾಡ್ಕೊಂಡೆ ಬರೋ ಇದು. ಇಲ್ಲ ಬಂತು ಪಾಲ್ಸು. ವಾವ್, ಲೋಕಲ್ ಆಗ ಒಂದು ಮಸ್ತ್ ಪಾಲ್ಸು. ಕುಂಡಿ ಚಲೋ ಐತಲ್ಲ. ಹೋಗ್ತಾ ದಾರಿ ಕಂಡಿ ಸಣ್ಣ ಪಾಲ್ಸ್ ಅಷ್ಟೇ ಇದು, ಆದ್ರೂ ಮಸ್ತ್ ಐತಿ.
ಎಷ್ಟಾಗಿಲ್ವಾ?
ನಾವ್ ಇದ್ರ ನೋಡಕ್ ಬಂದಿದೆ ಅಲ್ಲ. ಹೋಗೋಣ. ಸುಮ್ಮನೆ ಇಂಥ ಜಾಗಕ್ಕೆ ಬಂದ್ರೆ ಹೊರಗಡೆ ಇದ್ದರಿಗೆಲ್ಲ ಖುಷಿ ಆಗ್ತದಲ್ಲ. ಅದೇಯ ನೀನ್ ಎಂತದ ಮಗ ಪುಕ್ಕಿ. ಮತ್ತೆ ಹೊಸ ಯೋಜನೆಯಲ್ಲಿ ನಾನು ಮತ್ತೆ ಎವರ್ ಗ್ರೀನ್ ಗೌತಮ ಇವತ್ತು ನಮ್ಮ ಜೊತೆಗೆ ಅಧ್ಯಕ್ಷರು ಬಂದಾರೆ. ಸಂಜೆ ಐದು ಗಂಟೆ ಟೈಮ್ ಆಗಿದ್ದಕ್ಕೆ ಚೂರು ಮಸುಬು ಮಸುಬು ವಾತಾವರಣ, ಆದ್ರೂ ಹೋಗೋ ಜಾಗ ಚಲೋ ಅದೇ.
ಇದಲ್ಲ, ಆ ಬೇಗ
ಏ
ಇಲ್ಲಿಂದ ಹೌದು.
ಏನೋ ಹೇಳ್ತಾನ ಕಣವ, ನನ್ನ ಲೆಕ್ಕ ಇವ್ ಗುಡ್ಡಕ್ಕೆ ಕರ್ಕೊ ಹೋಗ್ತಾವ ಮುಡ್ಸೋ ಡೌಟ್ ಐತಿ. ಗೌತಮ, ಹೆಜ್ಜೆ ಗುಡ್ಡ ನೆನಪು ಮಾಡ್ಕ್ಯಾ? ಕಡೆಗೂ ನಾಕ ಸರಿ ದಾರಿ ಗಿಳಿಸಿ ಬಂದಿನಲ್ಲ ಮಕ್ಕಳ.
ಹೌದೌದು.
ಹಾ, ಹಂಗೆ ದಾರಿ ತೋರ್ಸಕ್ಕೆ ಸರಿ ಇರ್ತತೆ. ತಂತಿ ಬೇಲೆಲ್ಲ ಐತೆ, ಎಂತ ಆಗಲ್ಲ ದಾಟ. ಯಪ್ಪ, ಕುರ್ಗೆ ಮಟ್ಟಿ ಬಹಳ ಮಜಾ ಐತಿ ಹೋಗೋ ದಾರಿ. ಗುರಿಗೆ ಹೋಗ್ಬಿಟ್ಟತ್ತಲ್ಲ, ಗುರಿಗೆ ಹೋಗೋದು ಆರು ವರ್ಷಕ್ಕೊಂದ್ಸಲ ಏನೋ ಬಿಡೋದಲ್ಲ. ಹಾ, ಶೀಪ್ ನೋಡೋದ್ ನಾ ಎಷ್ಟು ಇರ್ತತೆ ಹೇಳಿ. ಇದು ಬಂದ ವರ್ಷ ಫುಲ್ ಜೇನ್ ಬರ್ತಾವಂತೆ ಹೆಜ್ಜೆನು.
ಮಾಡಿ.
ಬೆಳೆಗೆ ಯಾವ್ದಾದ್ರು ಉಪಯೋಗ ಅಂತದ್ದು ಯಾವ್ದಾದ್ರು ಇದ್ರೆ.
ಗುರಿಗೆ ಹೂವು ಹಿಂಗೆ ಕೊಯ್ಕೊಂಡು ಚೀಪ್ರೆ ಅದು ಎಷ್ಟು ಸಿಹಿ ಇರ್ತದೆ ಅಂದ್ರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಲೋಕಲರಿಗೆ ಮಾತ್ರ ಗೊತ್ತಿರ್ತತೆ. ಸುಲಭ ಮಾಡಿರೋ ಬೆಟ್ಟದಾಗ ಓಡಾಡೋದು. ಆ ಈಗ ಒಂದು ಒಂದು ಮನೆ ಇತ್ತು, ಮನೆಯವ್ರ ಹತ್ರ ಅಣ್ಣ ನೀವು ಕೈ ತೋರಿಸಿ ಕೈ ತೋರಿಸಿ ದಿಕ್ಕಿಗೆ ಹೋಗ್ತೀವಿ ನಾವು ಅಂತ ಹೇಳಿ ಬಂದೀವಿ. ಅಣ್ಣ ಕೈ ತೋರ್ಸ್ಯಾರ, ತೋರಿಸಿ ದಿಕ್ಕಿ ಬಂದೀವಿ. ಎಂತ ಅದು ಮುಟ್ ನೋಡು ಫಸ್ಟು ಚೊಕ್ಕ ಇಲ್ಲ ನಾನೆ
ಇಲ್ಲ, ಕೈ ಮಗ.
ಮುಟ್ ನೋಡ ಒಂದ್ಸಲ. ಆಹಾ ತೊಡೆ ತಾಕ್ತ ತಾಕ ತೊಂದ್ರೆ ಇಲ್ಲ ಎಂತ ಆಗ್ಲ. ಯಪ್ಪ ಗೌತಮ್ ಕುಮಾರ್ ಆ ಪಕ್ಕ ಸ್ಪೈ ದಾಟ್ದಂಗೆ ದಾಟ್ದನಲ್ಲೇ ಅವ, ಪಾಕಿಸ್ತಾನ್ ಸ್ಪೈ. ಅಯ್ಯೋ ಈಗ ಮಾತು ಕೇಳಿ ಹಾಕ್ಬಿಟ್ರೆ ಕಷ್ಟ, ನಾ ದಾಟ್ಬೇಕಿಲ್ಲ. ಎಷ್ಟು ಬಿಲಿ ದಾಟ್ಬೇಕಾ ನಾವು? ಇತ್ತು ಮಾ ಮನೆಯವ್ರ ಹತ್ರ ಒಂದು ಲೆಟ್ರ್ ಬರ್ಸಿ ಬರ್ಬೇಕಿತ್ತನ, ಯಾರು ಕೇಳ್ರು ತೋರ್ಸೋದು ಹೋಗೋದು. ಏ ಹತ್ತಿದ್ ನನ್ನ ಮೈ ಮೇಲೆ ಕೆಳಗೆ ಬಿಡ್ಬೇಡ, ನಾ ಇಲ್ಲಿ ಹೊಡಿ ದಾಟ್ತಾ ಇರ್ತೀನಿ, ನೀವು ಮ್ಯಾಲಿಂದ ಹತ್ತಿ ನನ್ನ ಮೈ ಮೇಲೆ ಕೆಳಗೆ ಅದನ್ನ. ಯಪ್ಪ ಬೇಲಿ ಹರದ್ ನೋಡಿ, ಗೌತಮಗ್ ಬೇಲಿ ಹರದು ಅಂದ್ರೆ ಭಾಳ ಪ್ರೀತಿ. ಇವತ್ತು ಅಣ್ಣ ಕರ್ಕೋಗೋದಾರೆ ಹೋಗ್ತಾ ಇದೀವಿ, ಗೊತ್ತಿಲ್ಲ ಏನು ಆತತೆ ಏನು ಬಿಡ್ತತೆ ಹೇಳಿ. ಆದರೆ ಕಪ್ಪಾಗರೊಳಗೆ ಮ್ಯಾಲ ಹತ್ತಿಗೆ ಸೂರ್ಯಾಸ್ತ ನೋಡಕ್ಕೆ ಹೇಳಿ ಬಂದೀವಿ. ಸೂರ್ಯ ಹತ್ತರೊಳಗೆ ಟಾಟಾ ಬಾಯ್ ಬಾಯ್ ಹೇಳ್ಬಿಡ್ತಾನ ನಾಳೆ. ಅಂತದ ಅಗದಾಗದಿಟ್ಟವೆ ಪಕ್ಕದಾರಿಗೆ ಬಂದೇವಾ. ಹಾ ನಡಿ, ದಾರಿನೇ ನಮ್ದಲ್ಲ, ಮನುಷ್ಯರು ಓಡಾಡೋದಲ್ಲ, ಕಾಡ್ಕೋಣ ಹಂದಿ ಅಂತ ಓಡಾಡೋದು. ಏ ಹೋಗ್ತಾ ಹೋಗ್ತಾ ಮತ್ತೆ ತಗ್ಗೈತಲ್ಲ. ಹಾ ಅಮ್ಮ ಯಪ್ಪ ಇದ್ ನೋಡಿಲಿ
ಹೌದು.
ಚಂದ ಮಾಡಿ ಜೋಕಲ್ಲಿರುವಾಗಿದ್ರೆ ದಾರಿ ಬಂದೇವ, ಬೇರೆ ಊರಿಗೆ ಬಂದೇವ. ಹ್ಞೂ ಒಂದ್ ಗುರಿಗೆ ಮಟ್ಟಿ ಮುಗಿತು, ಮತ್ತೊಂದು ಗುರಿಗೆ ಮಟ್ಟಿ ಬಂತು.
ಕಾರ್ ಕೋಣ ನೋಡಿ ಎಂತ ಕುಡ್ದವೆ.
ಕಾಡ್ಕೋಣ ಇದೆಲ್ಲ ಕುಡಿತ ಪಾಪ, ಎಂತ ಮಾಡಕ್ ಬರಲ್ಲ, ಎಲ್ಲ ಅಪ್ಡೇಟ್ ಅಂತೂ ಒಂದೂರಿಂದ ಮತ್ತೊಂದೂರಿಗೆ ಬರೋ ಎಲ್ಲ ಸಾಧ್ಯತೆಗಳು ಐತೆ. ಈಗ ಎಂಥವ್ರು ಪ್ರಾಣಿ ಕಂಡ್ರು ಮಾತ್ರ ಮೊದ್ಲು ಓಡೋ ನಾನೇ.
ನೆಟ್ಟು ಹೋಗ್ತದಿಲ್ಲ ಅವದಿಂದವಾ.
ಘಟ ಹತ್ತ ಇಲ್ಲ ಅದ ಮಗ. ಇಲ್ಲಿ ದಾರಿ ಐತಲ್ಲ, ಇಲ್ಲಿ ದಾರಿ ಐತೆ ಅಲ್ಲ, ದಾರಿ ಐತೆ ಅಂದೆ, ಗುಡ್ಡಕ್ಕೆ ಹೋಗೋದೆಲ್ಲ ಗೊತ್ತಿಲ್ಲ.
ಬಂದ್ಯಾ? ಮರ ಬಿದ್ದತ್ತೆ ಇಲ್ಲೊಂದು. ಎಂತ ಮಾಡ್ರುವ, ಲೆಫ್ಟಿಗೆ ಬರ್ತಾ ಇದೀನಿ ನಾನು. ದೊಡ್ಡ ದೊಡ್ಡ ಮಟ್ಟಿ ಕಾಣ್ತೈತಿ ಇಲ್ಲಿ. ಯಪ್ಪ, ನಂಗೆ ಅಳುವುದು ನಗುವುದು ನೀವೇ ಹೇಳಿ. ಭಾಳ ದೂರ ಇಲ್ಲ, ಸ್ವಲ್ಪ ದೂರ ಮಾಯನಗುಡಿ. ಒಂದು ಗುಡ್ಡ ಹತ್ತಿ ಮತ್ತೊಂದು ಬದಿಗೆ ಇಳಿದು ಮತ್ತೆ ಅದಕ್ಕೆ ಇಳಿತೀವ.
ಎಷ್ಟು ಹೊತ್ತೀವ ಅಷ್ಟೇ ಹೇಳ್ತೀವಿ.
ಅಲ್ಲೆಂತ ಒಂದು ಬೈಲು ಬಂತು ನಡಿ, ಆ ಬೈಲಿಗೆ ಹೋಗ್ತೀನಿ ನೋಡೋಣ ಅಂತ ಹೇಳಿ. ಹಾ ಅದೇ ಹೇಳೋದು, ಹತ್ತದಷ್ಟೇ ಇಳಿತಾ ಇದೀವಿ. దేవుಡಾ, ಯಾವ್ದ್ರ ಹೊಸ ಊರಿಗೆ ಕಂಡು ಹಿಡ್ಬಿಡ್ತೀವಿ ನಾವು. ಈಗ ಆಲೋಚನೆ ಮಾಡ್ಕೆ ಎಂತರ ಹೆಸರಿಡಕ್ಕೆ ಊರಿಗೆ.
ಅದ್ರ ಬುಡಕಟ್ಟು ಜನಾಂಗ ಸಿಕ್ಕಿ
ಅದೇಯ ಯಾವ್ದಾರ ಹೊಸ ಊರ್ಗೀರ್ ಸಿಕ್ಕಿ ನಾವು ಕಡೆ. ಯಪ್ಪ, ಇದನ್ನೆಲ್ಲ ಹೆಂಗ್ ದಾಟಿ ಹೋದ್ ನಾವ? ಕಾಲಿಗೆ ಸಿಕ್ಕಿ ಬರುದು ಕಾಲು. ಅದಕ್ಕೆ ಹೇಳೋದು, ಎಲ್ಲೇ ಹೋಗಿತ್ತಮ್ಮ ಕಾಲು ಬಿಡ ನೋಡ್ಕಿ ಹೋಗಿ ಹೇಳಿ. ಓ
ಫೈನಲಿ
ಹಾ, ಯಾವ್ದೋ ಒಂದು ಗುಡ್ಡಕ್ಕೆ ಬಂದೆ ಅವ.
ಬಾಳೆ ಕಡೆ ಬೆಟ್ಟಕ್ಕೆ ಬಂದ.
ಅದೇ ಅಪ್ಪ, ಬೆಟ್ಟ ಸುತ್ತುವಾರ ಸುತ್ತುವಾರ ಸುತ್ತಾರ್ದು ಕಾಲು ಮೊಟ್ಟಿ ಮುಳ್ಳು. ದೇವ್ರೇ ಯಾರಿಗೂ ಬಿಡ. ಸುಸ್ತು ಬಡದು ಬಂದ್ರಂತೂ ಒಂದು ಗುಡ್ಡ. ಇಲ್ಲಿ ಸೊಂಟದವರಿಗೆ ಕರಡ ಕರಡ ಇರೋದೇ ಗುಡ್ಡದಾಗೆ. ಅಧ್ಯಕ್ಷರಲ್ಲೇ ಇದಾರೆ. ಅಧ್ಯಕ್ಷರ, ಇದಾ ಗುಡ್ಡ.
ಅಧ್ಯಕ್ಷ
ಈ ಹಕ್ಕಿ ಐತಲ್ಲ ಗಾಯ್ಸ್, ಇದು ಯಾವಾಗ್ಲೂ ಆಕಾಶದಲ್ಲಿ ಆಡ್ತಿತ್ತು ಗಾಯ್ಸ್, ಇವತ್ತು ನಮ್ಮ ತಲೆ ಮೇಲೆ ಆಡ್ತಿದೆ ಗಾಯ್ಸ್.
ಉಸ ನಾವು ಆಕಾಶ ಹತ್ರ ಬಂದ್ಬಿಟ್ಟಿದ್ದೀವಿ. ಯಪ್ಪ, ಆ ಕಡೆ ವ್ಯೂ ಚೆನ್ನಾಗೈತೆ, ಆದ್ರೆ ಮಾತ್ರ ನಮ್ಮ ಸೂರ್ಯ ಮಾತ್ರ ನಮ್ಗೆ ಕೈ ಕೊಟ್ಟ. ಆ ಬದಿಗೆ ಮೋಡದ ಹೆಜ್ಜೆಲ್ಲಿ ಮುಳುಗೋದ, ಭಾಳ ಬೇಜಾರಾತ್ ನಂಗೆ. ಆ ಬದಿಗೆ ಮೋಡದ ಹೆಜ್ಜೆಲ್ಲಿ ಮುಳುಗೋದ, ನೋಡಕ್ ಚಂದ ಕಾಣ್ತೈತಿ, ಇಲ್ಲ ಅಂತಲ್ಲ. ಆ ಬದಿಗೆ ಹೊಗೆ ವಿಮಾನ ಎಲ್ಲ ಹೋಗೈತಿ. ಈ ಬದಿ ವ್ಯೂ ಮಾತ್ರ ಸಖತ್ತೈತಿ. ಓ, ಇದು ನಮಗೆ ಊರಿಂದ ಭಾಳ ದೂರ ಅಲ್ಲ ಈ ಗುಡ್ಡ. ಗುಡ್ಡೆಲ್ಲ ಮಸ್ತ್ ಅದ, ಆದ್ರೆ ಸೂರ್ಯ ಇದ್ದಿದ್ರೆ ಇನ್ನೂ ಚಲೋ ಆಗಿತ್ತು. ಮುಳುಗೋದು ಕರೆಕ್ಟಾಗಿ ಕಂಡಿದ್ರೆ. ಮೋಡ ಇವತ್ತು ಬಂದಿದ್ದ ದಿವಸನೇ ಸರಿ ಇಲ್ಲ. ಇನ್ನೊಂದು ದಿವಸ ಆಗೋರು ಮತ್ತೆ ಬರೋಣ. ಸರಿ ದಾರಿಗೆ. ಈ ನಮ್ನಿ ಗುಡ್ಡ, ಆ ಬದಿಗೆ ಒಳ್ಳೆ ವ್ಯೂ, ಈ ಬದಿಗೆ ಒಳ್ಳೆ ವ್ಯೂ. ಗುಡ್ಡದ ಮೇಲೆ ಫೈವ್ ಜಿ ಪ್ಲಸ್ ನೆಟ್ವರ್ಕ್ ಬೇರೆ ಐತಿ.
ಮಗ ಅಲ್ಲಿ ಹತ್ತು ಬೇಕಾರೆ ಈ ಜಿಪ್ ತೆಕ್ಕು ಫುಲ್ ಹತ್ತು ಹೋಗಿದ್ಮೇಲೆ ಈಗ ಇಲ್ಲಿ ನಂಗೆ ತೆಕ್ಕು.
ಯಪ್ಪ, ಗುಡ್ಡದ ಮೇಲೆ ಬಂದೆವು. ಆ ಬದಿ ವ್ಯೂ ನೋಡಿ ಒಂದ್ಸಲ ಹೆಂಗದ ಹೇಳಿ. ಒಳ್ಳೆ ಕೆಂಪಿ ಕೆಂಪಿ ಕಪ್ಪು ಮಿಕ್ಸು ಮೋಡ ಆ ಬದಿಗೆ. ನಾವಿಲ್ಲಿ ಸೌತೆಕಾಯಿ ಕೊಯ್ತಾ ಇದ್ದೀವಿ. ಮೊದಲು ಸೌತೆಕಾಯಲ್ಲಿ ಏನಾದರೂ ಕೈಯ ಇದ್ದರೆ ತೆಕ್ಕೊಬಿಡೋಣ. ಹಿಂಗೆ ಮಾಡಿದ್ರೆ ಸೌತೆಕಾಯಲ್ಲಿರುವಂತಹ ಕಹಿ ಅಂಶಗಳು ಹೊರಗೆ ಬರಬಹುದು. ನಂಗೆ ಮೊನ್ನೆ ಜ್ವರ, ನಿನ್ನೆ ಥಂಡಿ, ಇವತ್ತು ಗುಡ್ಡ ಹಾಕಿ ಸೌತೆಕಾಯಿ. ಆ ಬೇಡ ಬೇಡ. ಕೈಯ ತೆಗೆದ ನಂತರ ಕೈಯ ಹೋಗಿದೆಯಲ್ಲ ಅಂತ ನೋಡಕ್ಕೆ ಇಲ್ಲಿ ಕೊಡಬೇಕು. ಈಗ ಕೈಗೆ ತಾಕಿಸಿಕೊಳ್ಳದಂತೆ ಕಟ್ ಮಾಡಬೇಕು. ಸರ್ವರಿಗೂ ಸಮಪಾಲು ಬರುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಇರ್ತದೆ. ಪ್ರಯತ್ನ ಪಡಬೇಕು ಆ ನಿಟ್ಟಿನಲ್ಲಿ. ಏನೋ ಒಂದು ತುಂಡಾಗ್ತದೆ, ಮೂರೇ ತುಂಡಾತು ಸರಿ ಈ ಸಲ. ಸಣ್ಣ ತುಂಡಿದ್ರೆ ತಿಂದು ಮುಗಿಸ್ಕೋಬೇಕು. ಅದರ ನಂತರ ಮೊದಲು ಒಳ್ಳೆಯ ರೀತಿಯಲ್ಲಿ ನಿಂಬೆಹಣ್ಣನ್ನು ಹಿಂಡಬೇಕು. ನಂತರ ನಿಂಬೆಹಣ್ಣಿಗೆ ಚೂರು ಉಪ್ಪನ್ನು ತಾಗಿಸಿಕೊಂಡು ಸರಿಯಾಗಿ ಉಪ್ಪನ್ನು ಹಚ್ಚಬೇಕು. ಸರಿಯಾಗಿ ಉಪ್ಪು ಬಿದ್ದರೆ ಉಂಟಲ್ಲ ಟೇಸ್ಟು ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದಾದ ನಂತರ ರುಚಿಗೆ ತಕ್ಕಷ್ಟು ಚಾಟ್ ಮಸಾಲೆ, ಇದರ ಟೇಸ್ಟೇ ಬೇರೆ. ಈ ಥರ ಚಾಟ್ ಮಸಾಲೆ ಬಿದ್ದ ನಂತರ ಸ್ವಲ್ಪ ಎಂಥ ಹೆಸರಿದು?
ತಿಕ್ಕಲ್ಲ.
ಓಕೆ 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 ಟಿಕಾ ಲಾಲ್.
ಎವರೆಸ್ಟ್ ಖಾರ ಪುಡಿ.
ಸ್ವಲ್ಪ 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 ಟಿಕಾ ಲಾಲ್ ಹಾಕೋಬೇಕು, ಇಲ್ಲಾಂದರೆ ಅಲ್ಲೇ ಉರಿ ಬರುತ್ತೆ. ಇಷ್ಟೇ ಸಾಕು, ಅದು ಕೆಂಪು ಕಲರ್ ಐತಲೇ. ಈಗ ಈ ರೀತಿಯಾಗಿ ಚೆನ್ನಾಗಿ ತಿಕ್ಕಬೇಕು. ಎಲ್ಲ ಸರಿಯಾಗಿ ಮಿಕ್ಸ್ ಆದ ನಂತರ ಈ ರೀತಿಯಾದಂತಹ ದೊಡ್ಡ ಪಾಲನ್ನು ದೊಡ್ಡವರಿಗೆ ಕೊಡಬೇಕು. ಆಮೇಲೆ ಸರಿಯಾಗಿ ಬಡಿದ ಪಾಲನ್ನು ನೋಡ್ಕೊಂಡು ನಾವಿಟ್ಕೊಂಡು ಮತ್ತೊಂದು ತುಂಡನ್ನು ತಿನ್ನುವರಿಗೆ ಕೊಡಬೇಕು. ಹೇಗಿದೆ ಟೇಸ್ಟ್ ಹೇಳಿ? ನಾನು ಹೇಳ್ತೇನೆ.
ಆ ಈ ಥರ ಗುಡ್ಡದ ಮೇಲೆ ಬಂದು ನಿಂತ್ಕೊಂಡು ಸೌತೆಕಾಯಿ ತಿಂದ್ರೆ ಆ ಮಜಾ ಹೇಳಕ್ಕೆ ಸಾಧ್ಯ ಇಲ್ಲ. ಹೇಳಿ ಅಧ್ಯಕ್ಷರೇ, ಹೇಳಿ.
ತುಂಬ ಚೆನ್ನಾಗಿದೆ.
ಒಂದ್ ಕೈ ಶೇಂಗಾ, ಒಂದ್ ಕೈ ಸೌತೆಕಾಯಿ ತಿನ್ನೋದು ನೋಡಿ ಕಲೀರು. ಬೆಂಕಿ ತೋರಿಸಿ, ಬೆಂಕಿ ನೆನೆಸ್ತೀವಿ ನಾವು, ಹಂಗೆಲ್ಲ ಹೋಗಲ್ಲ. ಕಪ್ಪು ಅಂದ್ರೆ ಕಪ್ಪು, ಬ್ಯಾಟ್ರಿ ಬಿಡ,
ತಡಿ ತಡಿ,
ಫುಲ್ ಕಪ್ಪು ಗುಡ್ಡದ ಮೇಲೆ.
ಏನು ಕಾಣ್ತಿಲ್ಲ.
ಎಸ್, ಇದು ನಾನು, ಇದು ಗೌತಮ್, ನಿನ್ ಮುಖ ತೋರ್ಸ್ಕ.
ಎಸ್ ಹಾಯ್.
ಅಲ್ಲ ನಮ್ಮ ಅಧ್ಯಕ್ಷರು ಇಲ್ಲೆಲ್ಲ ಬೆಂಕಿ ಎಲ್ಲ ಹಾಕಿ ನನ್ಸಿ ಎಲ್ಲ ಮಾಡಿ ಈಗ ಮನೆ ಬದಿಗೆ ಹೋಗ್ತಾ ಇದೀವಿ. ಮುಖಕ್ಕೆ ಬಿಡ್ಬೇಕು ಮೊಬೈಲ್ಗೆಲ್ಲ.
ಎಸ್
ಮೊಬೈಲ್ ಮನೆ ಬದಿಗೆ ಹೋಗ್ತೀವಿ. ಫುಲ್ ಕಪ್ಪು. ಟೈಮ್ ಎಷ್ಟಾಯ್ತು?
ಆರು ನಲ್ವತ್ತೊಂಬತ್ತು ನಲ್ವತ್ತೊಂಬತ್ತು
ಆರು ಆರು ನಲವತ್ತೊಂಬತ್ತು ಟೈಮು. ಬೆಟ್ಟದಾರೆ ಕೆಳಗೆ ಹೋಗ್ತೀವಿ, ಕೆಳಗೆ ಹೋದ್ಮೇಲೆ ಸಿಗ್ತೀವಿ. ಜೈ ಶ್ರೀರಾಮ್.
ಆರು ನಲ್ವತ್ತೊಂಬತ್ತು ತೋರಿಸ್ಬೇಕಾ? ಆರು ನಲ್ವತ್ತೊಂಬತ್ತು ತೋರಿಸ್.
ಆರು ನಲವತ್ತೊಂಬತ್ತು ತೋರಿಸ್ತಾನೆ ನೋಡಿ,
ಹ್ಞೂ ಎಸ್.
ಆರು ನಲವತ್ತೊಂಬತ್ತು. ಕೆಳಗೆ ಹೋಗೋಣ. ವಾ ದೇವ್ರೆ, ಹೇ ಮಗ, ಯಾವ ಇದ್ರಾಗ ಹೋಗ್ತಾ ಇದೀಯಲ್ಲಿ ನೀ?
ಅವನೇ ಅಲ್ಲಿ ನೋಡಿದ್ಯಾ, ಅವ್ ಮ್ಯಾಲಿದ್ದ ಇಲ್ಲಿಂದ ಬಂದು ಕೆಳಗೆ ಅಂತ ಹೋದವ.
ಕರ್ಕೋಗದಲ್ಲ, ಶರೀರ ಒಲಿತೈತಲ್ಲ, ಎರಡು ಬದಿಗೆ ಎರಡು ಬದಿಗೆ ಎಳಿತೈತದೆ. ಕಾಲ್ ಬಿಡ ನೋಡ್ಕಿ ಹೋಗೋ ಸವಾಸನೇ ಅಲ್ಲ.
ಕೆಳಗೆ ಬಂದಿದ್ದು
ಗೌತಮ್ ಜಿ, ಇಟ್ಟು ಕಪ್ಪಾದ್ಮೇಲೆ ಗುಡ್ಡದಿಂದ ಕೆಳಗೆ ಹೋಗ್ತಾ ಇದೀವಿ.
ಸವಾಸದಲ್ಲಿ.
ಅಡ ಜೀವನದಾಗ ಇನ್ನು ಏನ್ ಎಕ್ಸ್ಪೀರಿಯನ್ಸ್ ಬೇಕು ನಮ್ಗೆ? ಹೇ ಒಂದ್ ಕಾ ಎನ್ ಎಚ್ ಟ್ವೆಂಟಿ ಟು ಹೈವೇಗಂತೂ ಎಂಟ್ರಿ ಆದೆವು. ಬೆಟ್ಟ ಗುಡ್ಡದಿಂದವ ಮುಂದೆ ಬಿಡ್ಬೇಕು, ಬೆಟ್ಟಕ್ಕೆ ಇಲ್ಲೇ ಬಿಡ್ಬೇಕು. ಕಪ್ಪಾಗೈತೆ, ಹೊಸ ಅನುಭವ, ಎಲ್ಲರಿಗೂ ಮಜಾ. ಮನೆಗೆ ಹೋಗ್ಬಿಟ್ರೆ ಸಾಕು. ಪ್ರಾಣಿ ಎಲ್ಲವ ಬರ್ತಾ ಎಲ್ಲೂ ಸಿಗಲ್ಲ. ಈಗ ಕಪ್ಪಾತು, ಈಗ ಸಿಗದ್ ನಾಳೆ ಯಾವ ಗ್ಯಾರಂಟಿ ಇಲ್ಲ. ನೋಡೋಣ, ಸಿಕ್ಕರೆ ವಿಡಿಯೋ ಮಾಡ್ತೀನಿ. ಅಂತೂ ದಾರಿ ಸಿಕ್ಕಿದೆ ನಮಗೆ, ಟಾರ್ ರಸ್ತೆ. ಆದ್ರೆ ಬೈ ಬೈಕ್ ಇಟ್ಟಿದ್ ಮಾತ್ರ ಎಲ್ಲಿ ಗೊತ್ತಾಗ್ತಾ ಇಲ್ಲ. ಯಪ್ಪ ದೇವ್ರೆ, ಓ ಹೆಂಗೋ ಮಾಡಿ ಟಾರ್ ರಸ್ತೆ ಅವ್ರಿಗೆ ಬಂದೆವು. ಏ ಮುಂದೆ ಬಿಡ ಬ್ಯಾಟ್ರಿ ಒಬ್ಬ. ಟೈಮ್ ಎಷ್ಟೊತ್ತೀಗ?
ಟೈಮ್ ಏಳು ಮೂವತ್ತ್ನಾಲ್ಕು.
ಏಳು ಮೂವತ್ತ್ನಾಲ್ಕು. ಅಂತೂ ಇಂತೂ ಬೆಟ್ಟದಾರೆ ಓಡಾಡಿ ಟಾರ್ ರಸ್ತೆ ಹತ್ರ ಬಂದೆವು.
ನಿಮಗೆ ಗಾಯ್ಸ್, ನಿಮಗೆ ಅನುಮಾನ ಅಲ್ಲ ಗಾಯ್ಸ್? ಗಾಯ್ಸ್, ನಿಮಗೆ ಟೈಮ್ ತೋರಿಸ್ತೀನಿ ಗಾಯ್ಸ್.
ಬೈಕ್ ಹತ್ತಿ ಮನೆ ಹೋಗ್ಬೇಕೀಗ. ಟೈಮ್ ತೋರಿಸ್ತಾನೆ.
ಗಾಯ್ಸ್
ಹಾಂ ನೋಡಿ ಗಾಯ್ಸ್, ಗಾಯ್ಸ್ ಕಾಣಿಸ್ತಾ ಇದೆಯಾ ಗಾಯ್ಸ್?
ಬಂತ ಅದೇಯಾ
ತೋರಿಸಿ ಸರ್ ಒಂದ್ಸಲ. ಹಾಂ, ಏಳು ಮೂವತ್ತ್ನಾಲ್ಕು ನೋಡಿದ್ರಾ? ಸಂಜೆ ರಾತ್ರಿ ಏಳು ಮೂವತ್ತ್ನಾಲ್ಕು. ದೊಡ್ಡ ಕಾನ್ ಬೆಟ್ಟದಾಗ ಇಳೋದಂತೂ ರಸ್ತೆ ಬಂದೆವು. ಬೈಕ್ ಇಟ್ಟಲ್ಲೋದಿಗೆ ನಡ್ಕೊ ಹೋಗಿ ಬೈಕ್ ಹತ್ತು ಮನೆ ಹೋಗೋದಂತ ಉಳ್ದತ್ತೆ. ಮಸ್ತ್ ಅಂದ್ರೆ ಮಸ್ತ್ ಎಕ್ಸ್ಪೀರಿಯನ್ಸು.
ಗಾಯ್ಸ್? ಈ ಲಿಂಕ್ ಮಾತ್ರ ನಾನು ಶೇರ್ ಮಾಡಲ್ಲ ಗಾಯ್ಸ್.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂದರೆ ಅದು ಹೇಳಕ್ಕೆ ಸಾಧ್ಯ ಇಲ್ಲ, ಅದು ಅಂಥ ಹಾರಿಬಲ್ ಎಕ್ಸ್ಪೀರಿಯನ್ಸ್. ಬಿಂಗೋ ತಗೊಂಡೆವು, ನಂಗೆ ಜಾಸ್ತಿ ಬರುತ್ತೆ, ಅವಂಗಿಷ್ಟ ಬಂದಿದ್ದು.
ಅಂತೂ ಮತ್ತೊಂದು ಸಲ ಅದೇ ಕಾನಳ್ಳಿ ಬಾರೆಗುಡ್ಡವ ಹತ್ತಿ ನೋಡ್ಕೊ ಬಂದಾಯ್ತು. ಈ ಸಲ ಬೇರೆ ದಾರಿಗೆ ಹೋಗೋಣಳಿ, ಬೇರೆ ಬೇರೆ ದಾರಿ ಕಾಡು ಬೆಟ್ಟದಲ್ಲೆಲ್ಲ ಹೋಗಂತೂ ಇಳಿದು ಬಂದು ಈಗ ಬೈಕ್ ಹತ್ರ ಬಂದಾಯ್ತು. ಬೈಕ್ ಸಿಕ್ತು, ಇಲ್ಲಿಂದ ಮನೆಗೆ ಹೋಗೋದೊಂದೇ ಅದೇ. ವಿಡಿಯೋ ಇಷ್ಟ ಆಗ್ತದೆಯಾ ಬಿಡ್ತದೆಯಾ ನಂಗೆ ಗೊತ್ತಿಲ್ಲ, ಸುಮ್ಮನೆ ಹೋಗಿದ್ದು ಸುಮ್ಮನೆ ಬಂದಿದ್ದಷ್ಟೇ. ಮಜಾ ಮಾಡಿದ್ರು ನಾವಂತೂ. ಬೆಸ್ಟ್ ಅಂದರೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇತ್ತು ಇವತ್ತು ಮಾತ್ರ. ಆ ರೈ ರಾತ್ರಿ ಕಾಡಲ್ಲಿ ನಡ್ಕೊಂಬರೋದಲ್ಲ, ಅದ್ಭುತ ಎಕ್ಸ್ಪೀರಿಯನ್ಸು ನಮಗಂತೂ ಭಾಳ ಚಲೋ ಆಯಿತು. ನಿಮ್ಗೆ ವಿಡಿಯೋ ಇಷ್ಟ ಆಗ್ತದೆ ಇಲ್ಲ ಗೊತ್ತಿಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಮುಗಿಸ್ರು. ಟಾಟಾ, ರಾಮ್ ರಾಮ್, ಜೈ ಶ್ರೀರಾಮ್.